Hi. Hi friends, so live ಅಲ್ಲಿ ಇದ್ದೀವಿ. ಯಾರಿಗಾರ ಏನಾರ ಡೌಟ್ಸ್ ಇದ್ರೆ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಟಾಪಿಕ್ಸ್ ಬಗ್ಗೆ ಡಿಸ್ಕಸ್ ಮಾಡಬಹುದು. इंटरलॉकिंग ब्रिक के बारे में जो है आपको कुछ डाउट है तो जो है इसका उसका डिटेल्स में एक वीडियो बनाता हूँ नेक्स्ट में। Mud blocks, inter blocks, solid blocks. So ಇನ್ನೊಬ್ಬರು ಮಾಹಿ ವಿಲಾಕ್ಸ್ ಅನ್ನೋರು ಮೆಸೇಜ್ ಮಾಡಿದ್ದಾರೆ, ನಾನು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದೀನಿ, ಬೇಸ್ ಆಗಿದೆ, ಆದರೆ ಅಲ್ಲಿ ಕೆಲಸ ಬಂದೇ ಇರೋದ್ರಿಂದ ಪಿಲ್ಲರ್ ಏನು ಬೇಡ ಅಂತ ಇದ್ದಾರೆ, ನಿಮ್ಮ ಸಜೆಷನ್ ಏನು? ಪಿಲ್ಲರ್ ಇತ್ತಂದ್ರೆ ನಿಮಗೆ ಕ್ರ್ಯಾಕ್ಸ್ ಅವಾಯ್ಡ್ ಆಗುತ್ತೆ. ಸೊ ಆದಷ್ಟು ಐತಲ್ಲ ನೀವು ಪಿಲ್ಲರ್ ಯೂಸ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡಿ. ಯಾಕಂದ್ರೆ ಬ್ರಿಕ್ಸ್ ಎಂತದ್ ಯೂಸ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಿಲ್ಲ. ಕ್ವಾಲಿಟಿ ಬ್ರಿಕ್ಸ್ ಅಂದ್ರೆ ಓಕೆ, ಕ್ವಾಲಿಟಿದಿಲ್ಲ ಅಂದ್ರೆ ಮತ್ತೆ RCC load ಆಗ್ಲಿ, ಡೆಡ್ ಲೋಡು, ನೆಕ್ಸ್ಟ್ ಬರೋದು ನಿಮ್ದು Live ಲೋಡು ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನೀವು ಯಾವಾಗ್ಲೂ ಐತಲ್ಲ ಫ್ರೇಮ್ ಸ್ಟ್ರಕ್ಚರ್ ಅಂದ್ರೆ ಕಾಲಮ್ ಬೀಮ್ ಫುಟಿಂಗ್ ಮಾಡ್ಕೊಂಡು ಮಾಡಿದ್ರೇನೆ ಉತ್ತಮ ಅಟ್ ಪ್ರೆಸೆಂಟ್ ಸಿಚುಯೇಷನ್ಗೆ.
ಸೊ ಲಕ್ಕಿ ಗೇಮರ್ಸ್ ಅನ್ನೋರು ಅಸ್ಸಲಾಂ ಅಲೈಕುಮ್ ಭಯ್ಯ ಅಂತ ಹೇಳಿದ್ದಾರೆ. ವಾಲೇಕುಮ್ ಅಸ್ಸಲಾಂ ವರಹಮತುಲ್ಲಾ. Shabbir Devalmani, good morning, very good morning. So interlocking ಬಗ್ಗೆ ಒಂದು ಕಂಪ್ಲೀಟ್ ಆಗಿ ವಿಡಿಯೋ ಮಾಡ್ತೀನಿ ನಮ್ಮ ಲಕ್ಕಿ ಗೇಮರ್ಸ್ ರವರಿಗೆ. ಕೆಳಗಡೆ ಬಂದಿದೆ ಸರ್ ಅಂದ್ರೆ ಮಾಹಿ ವಿಲಾಕ್ನವ್ರು ಏನು ಕೇಳ್ತಾ ಇದ್ದಾರೆ, ಕಾಲಮು ಕೆಳಗಡೆ ಇದೆ. ಓಕೆ, ಅಂದ್ರೆ ಫೌಂಡೇಶನ್ ತನಕ ನೀವು ಕಾಲಮ್ ತಗೊಂಡು ಆಮೇಲೆ ಡೆಡ್ ಮಾಡಿದ್ದೀರಾ ಕಾಲಮ್ಸ್. ಸೊ ರೈಸ್ ಮಾಡಿದ್ರೆ ಇನ್ನೂ ಬೆಟರ್ ಇತ್ತು, ಯಾಕಂದ್ರೆ ನೆಕ್ಸ್ಟ್ ನೀವು ಫ್ಯೂಚರ್ ಕನ್ಸ್ಟ್ರಕ್ಷನ್ ಅಲ್ಲಿ ಬೇರೆ ಕಡೆ ಏನಾರ ವಾಲ್ ಶಿಫ್ಟ್ ಮಾಡ್ತೀರಾ ಅಂದ್ರೆ ಫ್ರೇಮ್ ಸ್ಟ್ರಕ್ಚರ್ ಇತ್ತಂದ್ರೆ ಬಹಳ ಉತ್ತಮ ಇರುತ್ತೆ. ಸೊ ವಿತೌಟ್ ನೀವು ಕಾಲಮ್ ಬೀಮ್ಸ್ ಇಲ್ದಂಗೆನೆ ಬೇರೆ ಗೋಡೆ ಮೇಲೆ ಲೋಡ್ ಕೊಡ್ತಾ ಇದ್ದೀರಾ ಅಂದ್ರೆ ಅಗೇನ್ ನೀವು ಫಸ್ಟ್ ಫ್ಲೋರ್ ಅಲ್ಲೂ ಸೇಮ್ ಅದೇ ತರ ಗೋಡೆ ಕೊಡಬೇಕಾಗುತ್ತೆ, ಮತ್ತೆ ಚೇಂಜ್ ಮಾಡಿದ್ರೆ ಕಷ್ಟ ಆಗುತ್ತೆ, ಯಾಕಂದ್ರೆ ಅಲ್ಲಿ ನೀವು ಗೋಡೆ ಮೇಲೇನೆ ಗೋಡೆ ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ. ಸೊ ನಮ್ಮ ರುದ್ರಪ್ಪ ಕಿಚ್ಚನ್ಗೆ ಅವರದು ಶುಭೋದಯ ಸರ್ ಅಂತ ಹೇಳಿದ್ದಾರೆ, ನಿಮಗೂ ಬಹಳ ಶುಭೋದಯ. ಸೊ ನಾವು ಫಸ್ಟ್ ಟೈಮ್ ಲೈವ್ ಬಂದಿರೋದು. ಸೊ ನಮ್ಮ ವ್ಯೂವರ್ಸಿಗೋಸ್ಕರ ಯಾರ್ಯಾರು ನೋಡ್ತಾ ಇರ್ತಾರೆ ನಮ್ಮ ಚಾನಲ್, ಅವ್ರಿಗೆ ಏನಾರು ಡೌಟ್ಸ್ ಇದ್ರೆ ಕ್ಲಾರಿಫೈ ಮಾಡೋಣ ಅಂತಾನೆ ಲೈವ್ ಬಂದಿದ್ದೀವಿ. ಸೊ ಇದು ನಮ್ಮ ಆಫೀಸಲ್ಲೇ ಇದ್ದೀನಿ, ನೋಡಬಹುದು ನಮ್ದು ಆಫೀಸು ನೋಡಿ, ಇದೇ ಆಫೀಸ್ ನಮ್ದು. ಸೊ ಇಲ್ಲೇ ನಾವು ವಿಡಿಯೋ ಮಾಡ್ತಾ ಇದ್ದೀವಿ, ಈಗ ಬೆಂಗಳೂರಲ್ಲಿ ಇದ್ದೀವಿ ಅಟ್ ಪ್ರೆಸೆಂಟ್. ಸೊ ನಮ್ಮದು <clears throat> office ಬಂದು ದಾವಣಗೆರೆ, ಬೆಂಗಳೂರು ಎರಡು ಕಡೆ ಇದೆ. ಸೊ ಇನ್ನು ನಮ್ಮ ವ್ಯೂವರ್ಸು ವೀಕ್ಷಕರು ಯಾರ್ಯಾರಿದ್ದಾರೆ, ಇನ್ನೂ ಒಂದು ಹಾಫ್ ಅನ್ ಅವರ್ ನಾನು ಲೈವ್ ಅಲ್ಲಿ ಇರ್ತೀನಿ. ಸೊ ಯಾರಿಗೆ ಏನೇನು ಡೌಟ್ಸ್ ಇದೆ ಕೇಳಬಹುದು ಅಬೌಟ್ ಕನ್ಸ್ಟ್ರಕ್ಷನ್ನು. ಕನ್ಸ್ಟ್ರಕ್ಷನ್ನು ಆಕ್ಚುಲಿ ಎಲ್ಲ ಈಗ ಶ್ರಾವಣಕ್ಕಿದೆ. ಸೊ ಹೊಸ ಹೊಸ ಪ್ರಾಜೆಕ್ಟ್ಸ್ ಇದಾವೆ, 24, 27 ಆ ಥರ ರಾಜಯೋಗ ಇದಾವೆ, ಪೂಜೆ ಇದೆ. ಸೊ ಹಾಗಾಗಿ ಆವಾಗ ಎಲ್ಲ ನಾವು ಹೊಸ ಹೊಸ ಪ್ರಾಜೆಕ್ಟ್ ಚಾಲೂ ಮಾಡ್ತಾ ಇದ್ದೀವಿ. ಸೊ ಇನ್ನು ಯಾರಿಗೆ ಏನಾದ್ರು ಡೌಟ್ಸ್ ಇದ್ರೆ ನಮ್ಗೆ ಕೇಳಬಹುದು. ಲಕ್ಕಿ ಗೇಮರ್ಸ್ ಅವರಿಗೆ ಇಂಟರ್ಲಾಕಿಂಗ್ ಬ್ರಿಕ್ಸ್ ಮತ್ತೆ ಮಡ್ ಬ್ಲಾಕ್ಸ್ ಬಗ್ಗೆ ಡೀಟೇಲ್ ಆಗಿ ನಾನು ಒಂದು ವಿಡಿಯೋ ಮಾಡ್ತೀನಿ. ಸೊ ಆ ವಿಡಿಯೋದಲ್ಲಿ ನೀವು ಕಂಪ್ಲೀಟ್ ಆಗಿ ರೇಟು ಯಾವ ಥರ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಎಷ್ಟು ದಿನ ಡ್ಯೂರಬಿಲಿಟಿ ಬಾಳಿಕೆ ಬರುತ್ತೆ ಅಂತ ಎಲ್ಲ ಡೀಟೇಲ್ ಅವರಿಗೆ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಮತ್ತೆ ಬೇರೆ ನಮ್ಮ ವ್ಯೂವರ್ಸ್ ಏನಾರ ಯಾವ ಥರ ವಿಡಿಯೋ ಮಾಡೋಣ ಅಂತ ಅವ್ರಿಗೆ ಏನಾರ ಡೌಟ್ಸ್ ಇದ್ರೆ ಅದನ್ನು ವಿಡಿಯೋ ಮಾಡೋಣ, ಅವರು ಕೇಳಬಹುದು.
ನಮ್ಮ ಯಾರೋ ರವಿಚಂದ್ರ ಎನ್ ಅವರು ನಮ್ಮ ವೀಕ್ಷಕರು ಒಂದು 900 ಸ್ಕ್ವೇರ್ ಫೀಟ್ ಡೂಪ್ಲೆಕ್ಸ್ ಮನೆಗೆ ಎಷ್ಟಾಗುತ್ತೆ ಅಂತ ಅಮೌಂಟ್ ಕೇಳ್ತಾ ಇದ್ದಾರೆ. ಸೊ ಡೂಪ್ಲೆಕ್ಸ್ ಮನೆಗೆ ಅರೌಂಡ್ ನಿಮಗೆ ಒಂದು 900 ಸ್ಕ್ವೇರ್ ಫೀಟ್ ಇದೆ ಅಂದರೆ ಒಂದು 18ರಿಂದ 20 ಲಕ್ಷ ತನಕ ನಿಮಗೆ ಡೂಪ್ಲೆಕ್ಸ್ ಮನೆ ಆಗುತ್ತೆ 900 ಸ್ಕ್ವೇರ್ ಫೀಟ್ದಲ್ಲಿ. ಸಾರಿ, 900 ಸ್ಕ್ವೇರ್ ಫೀಟ್ ಅಂದ್ರೆ ಒಂದು 40 ಲ್ಯಾಕ್ಸ್ ಆಗುತ್ತೆ ನಿಮಗೆ, ಒಂದು 35 to 40 lakhs ರೇಂಜಲ್ಲಿ. ಸೊ ನಿಮಗೆ ಇನ್ನೂ ಡೀಟೇಲ್ ಬೇಕಂದರೆ ನಮ್ಮ ನಂಬರ್ ಕೊಟ್ಟಿರ್ತೀನಿ, 9740740552. ಅದಕ್ಕೆ ವಾಟ್ಸಪ್ ಮಾಡಿಕೊಂಡು ನೀವು ಕೊಟೇಶನ್ ತೊಗೊಳ್ಳಿ. ಆ ಕೊಟೇಶನಲ್ಲಿ ಡೀಟೇಲ್ ಆಗಿ ನಿಮಗೆ ಕೊಡ್ತೀನಿ. 900 ಸ್ಕ್ವೇರ್ ಫೀಟಲ್ಲಿ ಅಂದರೆ ನಿಮಗೆ ಒಂದು 18, ಒಂದು 36 ಲಕ್ಷ ತನಕ ನಿಮಗೆ ಆಗಬಹುದು. ಒಂದು ಎವರೇಜ್ 36ರಿಂದ ಒಂದು 40 ಲಕ್ಷ ಎವರೇಜ್ ಆಗುತ್ತೆ. ಸೊ ಅದರಲ್ಲಿ ನೀವು ಕನ್ಸ್ಟ್ರಕ್ಷನ್ ಮಾಡ್ಕೋಬಹುದು. ಸೊ ನಮ್ಮದು ಮತ್ತೊಂದು ಲಕ್ಕಿ ಗೇಮರ್ಸ್ನವರು ಇವತ್ತು ಅಗೇನ್ ಒಂದು ಮೆಸೇಜ್ ಮಾಡಿದ್ದಾರೆ. ಅಂದರೆ ಈಗ ಟಾಪ್ ಫ್ಯಾನ್ಸ್ ಲಕ್ಕಿ ಗೇಮರ್ಸ್ ಅಂತ ತೋರಿಸ್ತಾ ಇದೆ, ಯಾಕಂದರೆ ಅವ್ರ ಮೆಸೇಜ್ ಭಾಳ ಬಂದಿದೆ. ಸೊ ಎಪಾಕ್ಸಿಂಗ್ ಫ್ಲೋರಿಂಗ್ಸ್ का भी बताओ एक वीडियो में डिटेल से सर, मटेरियल कहाँ लेना है, steel, aggregate, sand, electrical appliances, best भी वीडियो बनाए प्लीज। ओके, लकी गेमर्स से मैं ये पूछना चाहता हूँ कि आप कौन से प्लेस से बिलोंग करते हैं, क्योंकि प्लेस जो है वेरिएशन होता है। ये ಬೇರೆ ಬೇರೆ ಪ್ಲೇಸ್ ಕಡೆ ಬೇರೆ ಬೇರೆ ಮಟೀರಿಯಲ್ಸ್ ಅಂಗಡಿ ಶಾಪ್ಸ್ ಇದ್ದಾವೆ. ಸೊ ಲಕ್ಕಿ ಗೇಮರ್ಸ್ನವರು ಯಾವ ಪ್ಲೇಸಲ್ಲಿ ಇದ್ದಾರೆ ಅಂತ ನಮಗೆ ಅವರು ಹೇಳಿದರೆ ಅದ್ರ ಪ್ರಕಾರ ನಾವು ಅವರಿಗೆ ರೆಫರ್ ಮಾಡಬಹುದು steel, aggregate, cement, sand, electrical ಬಗ್ಗೆ. ಸೊ ಲಕ್ಕಿ ಗೇಮರ್ಸ್ನವರು ಹೇಳ್ತಾ ಇದ್ದಾರೆ ಕೆರೆ ಬಿಲ್ಚಿ, ಸೂಳ್ಕೆರೆ, ಚನ್ನಗಿರಿ ತಾಲೂಕು, ದಾವಣಗೆರೆ. ಓಕೆ, ಸೊ ಇವರಿಗೆ ಕೆರೆ ಬಿಲ್ಚಿ ನಿಯರ್ ಅಂದರೆ ಚನ್ನಗಿರಿಯಲ್ಲಿ ನಿಮಗೆ ಬಹಳ ಶಾಪ್ಸ್ ಇದ್ದಾವೆ. ಸೊ ಶಾಪ್ಸು ನಿಮಗೆ ನಾವು ಡೀಟೇಲ್ಸ್ ಹೇಳ್ತೀವಿ. ಸೊ ಅಲ್ಲಿ ಚನ್ನಗಿರಿಯಲ್ಲಿ ಬಂದರೆ ನಿಮಗೆ ಲಕ್ಕಿ ನಿಮಗೆ ಅಲ್ಲಿ ಯೂನೋಸ್ ಟ್ರೇಡರ್ಸ್ ಅಂತ ಇದ್ದಾರೆ, ಪ್ಲಸ್ ಸುಪ್ರೀಂ ಟ್ರೇಡರ್ಸ್ ಅಂತ ಇದ್ದಾರೆ. ಅಲ್ಲಿ ನೀವು ಸಿಮೆಂಟ್ ತಗೋಬಹುದು, ಸ್ಟೀಲು ಅಲ್ಲೇ ಅವಾಯ್ಡ್ ಸಿಗುತ್ತೆ. ಸೊ ನಿಮಗೆ ಸ್ಟೀಲು ಸಿಮೆಂಟ್ ಅಲ್ಲೇ ಒಂದು ಕಡೆ ಸಿಗುತ್ತೆ ನಿಮಗೆ. ಎಲೆಕ್ಟ್ರಿಕಲ್ಲು ನೀವು ಬೆಂಗಳೂರಿಂದ ಆನ್ಲೈನ್ ಡೈರೆಕ್ಟ್ ಆಗಿ ತಗೋಬಹುದು. ಸಿಮೆಂಟು ಸ್ಯಾಂಡ್ ಅಗ್ರಿಗೇಟ್ ಲೋಕಲ್ಲೇ ಸಿಗುತ್ತೆ ಅಲ್ಲೇನೆ. ಸೊ ನಿಮಗೆ ಅದು ನಂಬರ್ ನಾನು ಐತಲ್ಲ, ಪರ್ಸ್ನಲ್ ನನ್ನ ನಂಬರಿಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಅದು ನಂಬರ್ ಕಳಿಸ್ಕೊಡ್ತೀನಿ. ರವಿಚಂದ್ರ ಎನ್ ಅವರು ಮೆಸೇಜ್ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ಇಂಟೀರಿಯರ್ 900 ಸ್ಕ್ವೇರ್ ಫೀಟಿಗೆ ಎಷ್ಟಾಗುತ್ತೆ ಅಂತ. ಸೊ ನಿಮಗೆ ಒಂದು ಮಟೀರಿಯಲ್ ಕಾಂಟ್ರಾಕ್ಟ್ ಕೊಡ್ತಾ ಇದ್ದೀರಾ ಅಂದರೆ ಅರೌಂಡ್ ಒಂದು 38 ಲ್ಯಾಕ್ಸ್ ತನಕ ನಿಮಗೆ ಇಂಟೀರಿಯರಿಗೆ ಆಗುತ್ತೆ, ಸಾರಿ ಕನ್ಸ್ಟ್ರಕ್ಷನಿಗೆ ಆಗುತ್ತೆ. ಡೂಪ್ಲೆಕ್ಸಿಗೆ ಒಂದು ಅಗೇನ್ ನಿಮಗೆ ಒಂದು 4ರಿಂದ 5 ಲಕ್ಷ ರೂಪಾಯಿ ಸೊ ನಿಮಗೆ ಇಂಟೀರಿಯರ್ ಆಗುತ್ತೆ ಡೂಪ್ಲೆಕ್ಸಿಗೆ. ಸೊ ಟೋಟಲ್ ಬಂದರೆ ನಿಮಗೆ ಒಂದು 43 ಅಂದರೆ ಒಂದು 43 ಲಕ್ಷ ತನಕ ನೀವು ಅಮೌಂಟ್ ಇಟ್ಕೊಂಡ್ರೆ ನಿಮ್ಮ ಮನೆ ಐತಲ್ಲ ಕಂಪ್ಲೀಟ್ ಆಗಿ ಆಗುತ್ತೆ.
ಸೊ ಯಾವ ಪ್ಲೇಸಿಂದ ಬಿಲಾಂಗ್ ಮಾಡ್ತೀರಾ ಅಂತ ಹೇಳಿದರೆ ಇನ್ನೂ ಡೀಟೇಲ್ ಆಗಿ ಹೇಳ್ಬಹುದು ರವಿಚಂದ್ರ ಎನ್ ಅವರು. ಲಕ್ಕಿ ಗೇಮರ್ಸ್ನವ್ರಿಗೆ ಇನ್ನೊಂದು ಹೇಳ್ಬೇಕಂದ್ರೆ ನನ್ನ ಪರ್ಸನಲ್ ನಂಬರಿಗೆ ಮೆಸೇಜ್ ಮಾಡಿದರೆ ನಾನು ಐತಲ್ಲ ನಿಮಗೆ ಸಿಮೆಂಟು ಮತ್ತು ಅಗ್ರಿಗೇಟಲ್ಲಿ ಎಲ್ಲಿ ಸಿಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ನಾನು ಅಟ್ ಪ್ರೆಸೆಂಟ್ ಅವ್ರದ್ದು ನಂಬರು ಅಷ್ಟೇ ಇದೆ. ಸೊ ಆಮೇಲೆ ನಿಮಗೆ ಸಿಮೆಂಟು ಸ್ಟೀಲು ಅಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಾಂದರೆ ಸುಪ್ರೀಂ ಟ್ರೇಡರ್ಸು ಇಲ್ಲಾಂದರೆ ಯೂನುಸ್ ಟ್ರೇಡರ್ಸು ಒಳ್ಳೆ ರೇಟ್ ಕೊಡ್ತಾರೆ. ಒಳ್ಳೆ ನಮ್ಮ ರೆಫರು ಹೇಳ್ಬೋದು ನೀವು Engineer Sanaulla ಅಂತ ಹೇಳಿದರೆ ಅವ್ರು ನಿಮ್ಗೆ ಒಳ್ಳೆ ರೇಟಿಗೆ ಕೊಟ್ಟೆ ಕೊಡ್ತಾರೆ. ಸೊ ಪ್ರಶಾಂತ್ ಕೆ ಅನ್ನೋರು ಬೆಂಗಳೂರಿನಲ್ಲಿ 15 lakhs budget, 600 square feet ground floor plus first floor ಆಗುತ್ತಾ? ಬೆಂಗಳೂರಲ್ಲಿ 15 lakhs budget, 600 square feet, 15 lakhs first ground floor first floor ಆಗೋದಿಲ್ಲ. 600 ಸ್ಕ್ವೇರ್ ಫೀಟು ನಿಮಗೆ ಮಿನಿಮಮ್ ಅಂದರೆ ಒಂದು ಅರೌಂಡು 23 to 24 lakhs ಬೇಕೇ ಬೇಕಾಗುತ್ತೆ. 15 ಲಕ್ಷದಲ್ಲಿ ನಿಮಗೆ ಗ್ರೌಂಡ್ ಪ್ಲಸ್ ಫಸ್ಟ್ ಆಗೋದಿಲ್ಲ. ಸುಮ್ಮನೆ ಹೇಳ್ತಾರೆ ಅವರು ಇವರು ಮಾಡ್ತೀನಂತ, ಆ ಲೆಕ್ಕಕ್ಕಾಗೋದಿಲ್ಲ. ಕ್ವಾಲಿಟಿ ಮಟೀರಿಯಲ್ ಹೋಗ್ಬೇಕಂದ್ರೆ ನೀವು ಮಿನಿಮಮ್ ಅರೌಂಡ್ 23-24 lakhs ಅಂದರೆ 23ರಿಂದ 24 ಲಕ್ಷ ತನಕ ಪ್ರಶಾಂತ್ ಕೆ ಅನ್ನೋರಿಗೆ 600 ಸ್ಕ್ವೇರ್ ಫೀಟ್ ಲೆಕ್ಕಕ್ಕೆ ಬೇಕಾಗುತ್ತೆ. ಸೊ ಈಗ ರವಿಚಂದ್ರನ್ ಅವರು ಮೈಸೂರು ಅಂತ ಹೇಳಿದ್ದಾರೆ. ಓಕೆ, ಮೈಸೂರು. ಸೊ ಮೈಸೂರಲ್ಲಿ ನಮ್ಮದು ಕನ್ಸ್ಟ್ರಕ್ಷನ್ ನಡೀತಾ ಇದ್ದಾವೆ. ಸೊ ನಿಮಗೆ ಮೈಸೂರಲ್ಲಿ ಬೇಕಂದ್ರೆ ನಾವು ಮಾಡ್ಕೊಡ್ತೀವಿ. ಆಫೀಸಿಗೆ ಒನ್ ಟೈಮ್ ಬೆಂಗಳೂರಲ್ಲಿ ವಿಸಿಟ್ ಮಾಡಿ, ಇಲ್ಲ ಅಂದರೆ ನಾವು ಬೆಂಗಳೂರಿಗೆ ಮೈಸೂರಿಗೆ ಬರ್ತಾ ಇರ್ತೀವಿ ಆವಾಗವಾಗ. ಸೊ ನಮ್ಮದಲ್ಲಿ ಕೆಲಸ ನಡೀತಾ ಇದ್ದಾವೆ. ಸೊ ಅಲ್ಲಿ ಭೇಟಿ ಮಾಡಿ ನಿಮಗೆ ಬೇಕಾದರೆ ಕನ್ಸ್ಟ್ರಕ್ಷನ್ ನಾವೇ ಮಾಡ್ಕೊಡ್ಬೋದು. ಲಕ್ಕಿ ಗೇಮರ್ಸ್ನವ್ರು ಮತ್ತೊಂದು ಮೆಸೇಜ್ ಮಾಡಿದ್ರು, number give me number, thank you so much sir. Okay, ನಾವು ಲಕ್ಕಿ ಗೇಮರ್ಸ್ನವರಿಗೆ ಅಗ್ರಿಗೇಟು ಮತ್ತು ಸ್ಯಾಂಡ್ನವ್ರ ನಂಬರ್ ಕೊಡ್ತೀವಿ. ರಿಮೈನಿಂಗ್ ಸಿಮೆಂಟು ಸ್ಟೀಲು ನಾನು ಹೇಳಿದ್ದೀನಿ, ಸುಪ್ರೀಂ ಟ್ರೇಡರ್ಸು ಇಲ್ಲಾಂದರೆ ಯೂನಿಸ್ ಟ್ರೇಡರ್ಸ್ ಕಡೆ ನೀವು ತೊಗೋಬಹುದು, ಅಲ್ಲಿ ಐತಲ್ಲ ನಿಮಗೆ ಅವೈಲೇಬಲ್ ಇದೆ. ರವಿಚಂದ್ರ ಎನ್ ಅವರಿಗೆ ಮೈಸೂರಲ್ಲಿ ನಮ್ಮದು ಕನ್ಸ್ಟ್ರಕ್ಷನ್ ಇದೆ. ಸೊ ಅಲ್ಲೂ ಬೇಕಾದರೆ ನಿಮಗೂ ಐತಲ್ಲ ಕನ್ಸ್ಟ್ರಕ್ಷನ್ ನಾವು ಮಾಡಿಕೊಡ್ತೀವಿ. ಸೊ ನಿಮಗೆ ಡೀಟೇಲ್ ಕೊಟೇಶನ್ ತಗೋಬಹುದು ನೀವು. ಮತ್ತು ನಮ್ಮ ಫ್ರೆಂಡ್ಸಿಗೆ ಏನಾರ ಡೌಟ್ಸ್ ಇದ್ದರೆ ಕೇಳಬಹುದು. ಯಾಕಂದರೆ ಮತ್ತೆ ಅಗೇನ್ ನಿಮ್ಮದೆಲ್ಲ ರೆಸ್ಪಾನ್ಸ್ ಚೆನ್ನಾಗಿದೆ ಅಂದರೆ ಅಗೇನ್ ನೆಕ್ಸ್ಟ್ ವೀಕು ನಾವು ನಿಮಗೆ ಐತಲ್ಲ ಮತ್ತೆ ಲೈವ್ ಬರೋಣ. ಫಸ್ಟ್ ಟೈಮ್ ನಾನು ಲೈವ್ ಮಾಡ್ತಾ ಇರೋದು. ಆ್ಯಕ್ಚುಲಿ ಏನಂದರೆ ನಮಗೂ ಟೈಮ್ ಮ್ಯಾನೇಜ್ಮೆಂಟ್ ಭಾಳ ಮಾಡೋದು ಭಾಳ ಕಷ್ಟ ಇರುತ್ತೆ. ಯಾಕಂದರೆ ಸೈಟ್ ಕನ್ಸ್ಟ್ರಕ್ಷನ್ ನಡೀತಾನೆ ಇರ್ತವೆ. ಸೊ ಇವತ್ತು ಸಂಡೇ ನಮ್ಮ ವ್ಯೂವರ್ಸಿಗೆ ಅಂದರೆ ವೀಕ್ಷಕರಿಗೆ ಡೈರೆಕ್ಟ್ ಒಂದು ಇಂಟರಾಕ್ಟ್ ಆಗೋಣ ಅವ್ರ ಜೊತೆಗೆ ಅಂತ ನಾವು ಒಂದು ಇವತ್ತು ಲೈವ್ ಬಂದಿದ್ದೀವಿ ನಿಮ್ಮ ಜೊತೆಗೆ. ಸೊ ಈ ಥರ ನಾವು ಡಿಸ್ಕಸ್ ಮಾಡ್ತಾ ಇರೋಣ ಒಂದು ವೀಕ್ಲಿ 1 or 2 times. ಏನಾರ ಡೌಟ್ ಇದ್ರೂ ಡೈರೆಕ್ಟ್ ಐತಲ್ಲ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಬಗ್ಗೆ ಆಗಲಿ ರೇಟ್ ಬಗ್ಗೆ ಆಗಲಿ ಡಿಸ್ಕಸ್ ಮಾಡಬಹುದು. ಯಾಕಂದರೆ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇದ್ದರೆ ಸೊ ನೀವು ಡೈರೆಕ್ಟ್ ಕೇಳಬಹುದು ನಮಗೆ. ಯಾಕಂದರೆ ನಮ್ಮ ಚಾನಲಲ್ಲಿ ಎಲ್ಲ genuine product, genuine material, genuine quality, genuine planning ಬಗ್ಗೆನೇ ನಾವು discussion ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಏನಾರ ಇದ್ರೂ ನಮಗೆ ನೀವು ಡೈರೆಕ್ಟಾಗಿ ಈ ಥರ ಮೆಸೇಜಲ್ಲಿ ಹೇಳ್ಬಹುದು. ಆಮೇಲೆ ನನ್ನ ನಂಬರೂ ಡೈರೆಕ್ಟ್ ನಾನು ಎಲ್ಲ ವೀಡಿಯೋಸಲ್ಲಿ ಕೊಟ್ಟಿದ್ದೀನಿ. ಏನಾದ್ರು ಯಾವಾಗಾದ್ರೂ ನಿಮಗೆ ಡೌಟ್ ಇದ್ರೆ ನಿಮಗೆ ವಾಟ್ಸಪ್ ಮುಖಾಂತರ ಕಾಲ್ ಮಾಡ್ಬೋದು, ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡ್ಬೋದು. ಸೊ ಲಕ್ಕಿ ಗೇಮರ್ಸ್ನವರು ಮತ್ತೊಂದೇನೋ ಮೆಸೇಜ್ ಮಾಡಿದ್ದಾರೆ, ಎಪಾಕ್ಸಿ ಫ್ಲೋರಿಂಗ್ ಪೇ ಬಿ ಏಕ್ ವಿಡಿಯೋ ಬನಾओ ಪ್ಲೀಸ್ ಡೀಟೇಲ್ May. Sure, epoxy flooring ಬಗ್ಗೆ ನಾನು ಡೀಟೇಲ್ಸ್ ಯಾವ ಥರ ಎಪಾಕ್ಸಿ ಫ್ಲೋರಿಂಗ್ ಯೂಸ್ ಮಾಡಬೇಕು, ಎಲ್ಲಿ ಎಲ್ಲಿ ಯೂಸ್ ಮಾಡಬೇಕು, ಅದ್ರದ್ದು ರೇಟ್ ಏನಿರುತ್ತೆ, ಕ್ವಾಲಿಟಿ ಏನಿರುತ್ತೆ ಅಂತ ನಾವು ಆಯ್ತಲ್ಲ ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡ್ತೀವಿ. ಸೊ ನಮ್ಮ ವೀಕ್ಷಕರಿಗೆ ಇನ್ನು ಯಾವ್ಯಾವ ಏನೇನು ವಿಡಿಯೋ ಬೇಕಂತ ಅವ್ರು ಡೈರೆಕ್ಟ್ ನಮಗೆ ಕೇಳ್ಬೋದು. ಅದ್ರ ಪ್ರಕಾರ ನಾವು ಅವ್ರಿಗೋಸ್ಕರನೇ ವಿಡಿಯೋ ಅಂತ ಮಾಡ್ಕೊಡೋಣ, ಏನು ತೊಂದರೆ ಇಲ್ಲ. ಯಾಕಂದ್ರೆ ನಮ್ಮ ಕಸ್ಟಮರ್ಸ್ಗೆ ಏನೇನು ಡೌಟ್ಸ್ ಇದೆ ಅದು ನಾವು ಕ್ಲಾರಿಫೈ ಮಾಡೋಕ್ಕೇನೆ ವಿಡಿಯೋ ಮಾಡ್ತಾ ಇರೋದು. ಸೊ ರುದ್ರಪ್ಪ ಉಚ್ಚಂಗಿ ಅವರು 21 33 ಗ್ರೌಂಡ್ ಫ್ಲೋರ್ಗೆ ಎಷ್ಟು ಆಗುತ್ತೆ? 21 33, 21 33 ಅಂದರೆ ನಿಮಗೆ ಒಂದು ಅರೌಂಡ್ 21 33, 21 33 ಅಂದರೆ ಅರೌಂಡ್ ನಿಮಗೆ 693 ಸ್ಕ್ವೇರ್ ಫೀಟ್ ಆಗುತ್ತೆ. ಸೊ ನೀವು 7 ಚದರ ಮನೆ ಅರೌಂಡ್ ನಿಮಗೆ 7 ಚದರ ಆಗುತ್ತೆ. ಇದು 21 33 ನೀವು ಒಳ ಆಯ ನೋಡಿದ್ದೀರಂದ್ರೆ ಪ್ಲಸ್ ಕೆನೋಪಿ ಪ್ಲಸ್ ನೀವು ವಾಲು ಎಕ್ಸ್ಟ್ರಾ ಆಗುತ್ತೆ, ಅಂದ್ರೆ ಔಟ್ ಸೈಡ್ ಇರುತ್ತೆ. ಸೊ ಇದು ಒಳ ಆಯ ಬರುತ್ತೆ 21 33. ಸೊ ಹಾಗಾಗಿ ನಿಮಗೆ 21 30 7 ಚದರ ಅಂತ ನಾವು ಕನ್ಸಿಡರ್ ಮಾಡಿದ್ರೆ ಅರೌಂಡ್ ಒಂದು ನಿಮಗೆ 15 ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಸಿಂಗಲ್ ಫ್ಲೋರಿಗೆ. ಇದು ಒಳ ಆಯ ನೀವು ನೋಡಿದ್ದೀರಾ ಅಂದ್ರೆ ಗೋಡೆ ಬಿಟ್ಟು ಬರುತ್ತೆ, ಗೋಡೆ ಮತ್ತೆ ಆ್ಯಡ್ ಆಗುತ್ತೆ. ಈ ಕಡೆ 9 ಇಂಚು, ಈ ಕಡೆ 9 ಇಂಚು ಇಟ್ಟಿಗೆಯಿಂದ ಹೋಗ್ತಾ ಇದ್ದೀರಾ ಅಂದ್ರೆ, ನೀವು ಅಗೇನ್ ನೀವು ಸಾಲಿಡ್ ಬ್ಲಾಕ್ಸಿಗೆ ಹೋಗ್ತಾ ಇದ್ದೀರಾ ಅಂದ್ರೆ 6 ಇಂಚು 6 ಇಂಚು ಮತ್ತೆ ಗೋಡೆ ಆ್ಯಡ್ ಆಗುತ್ತೆ. ಸೊ ಕೆನೋಪಿ ಬೇರೆನೂ ಅದಕ್ಕೆ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಉಮರ್ ಶಾಬಾಜ್ ಅನ್ನೋರು ಮೆಸೇಜ್ ಮಾಡಿದ್ದಾರೆ, ಮಾಷಾ ಅಲ್ಲಾ Sanaulla, mister Sanaulla good job. Thank you Umar Bhai, ಶುಕ್ರಿಯಾ ಆಪ್ಕಾ. ಸೊ ಮತ್ತೆ ಸಾಹಿಲ್ ಅನ್ನೋರು ನಮಗೆ ಮೆಸೇಜ್ ಮಾಡಿದ್ದಾರೆ, which kind of mud is good for back filling. ನೋಡಿ, ಬ್ಯಾಕ್ ಫಿಲ್ಲಿಂಗಿಗೆ ಯಾವ ಥರ ಮಡ್ ಬೇಕು ಅಂತ ಹೇಳಿದ್ದಾರೆ ಸಾಹಿಲ್ ಅನ್ನೋರು. ಸೊ ಮಡ್, ಇಲ್ಲಿ ಮಡ್ ಅಂದರೆ ನೀವು ಡೈರೆಕ್ಟು ಮಡ್ ಯೂಸ್ ಮಾಡಕ್ಕೆ ಹೋಗಬೇಡಿ, ಸಾಯಿಲ್ ಯೂಸ್ ಮಾಡಿ. ಸಾಯಿಲಲ್ಲಿ ನಿಮಗೆ red soil with small small stone ಇರಬೇಕು, ಅದ್ರಾಗೆ ಗ್ರಾವೆಲ್ ಟೈಪು. ಆ ಥರ ನೀವು ಮೊರಮ್ ಇರುತ್ತಲ್ಲ ಆ ಟೈಪ್ ಯೂಸ್ ಮಾಡಿದರೆ ಬೆಟರ್ ಇರುತ್ತೆ. ಸೊ ಯಾವಾಗಲೂ ರೆಡ್ ಇರಬೇಕು, ರೆಡ್ ಸಾಯಿಲು. ಸೊ ಅದು ನೀವು ಈ ಬ್ಯಾಕ್ ಫಿಲ್ಲಿಂಗಿಗೆ ಯೂಸ್ ಮಾಡಿದರೆ ಒಂದು ಸ್ವಲ್ಪ ಲೈಟಾಗಿ ಒಂದು 40 mm 30 mm ಲೆಕ್ಕಕ್ಕೆ ಕಲ್ಲು ಇರ್ತವೆ ಅದರ ಸಣ್ಣ ಸಣ್ಣ, ಆ ಥರ ಮಿಕ್ಸ್ ಇರಬೇಕು. ಸೊ ಅಂಥವು ನೀವು ಯೂಸ್ ಮಾಡಿದರೆ ಭಾಳ ಸ್ಟ್ರಾಂಗ್ ಆಗಿ ಐತಲ್ಲ, ಅದು ಗಟ್ಟಿಯಾಗಿ ಇಟ್ಕೊಂಡ್ಬಿಡುತ್ತೆ. ಯಾಕಂದರೆ ಕಟಕ್ಕು ಅಂತಾನು ಕೇಳ್ತಾ ಇದ್ದಾರೆ. ಕಟಕ್ ಅಂದ್ರೆ ಅಲ್ಲಿ ಏನ್ ಬರುತ್ತೆ ಅಂದ್ರೆ ಕಟಕಲ್ಲಿ ಓನ್ಲಿ ಕಲ್ಲು ಬರ್ತವೆ ಜಾಸ್ತಿ.
ಕಲ್ಲು ಯೂಸ್ ಮಾಡಕ್ ಹೋಗಬೇಡಿ. ಬರೇ ಕಲ್ಲು ಇತ್ತಂದ್ರೆ ಅದು ಬಾಂಡಿಂಗ್ ಆಗಲ್ಲ. ಸೊ ಅದ್ರ ಜೊತೆಗೆ ಮಣ್ಣು ಇರಬೇಕು, ಸಾಯಿಲು ಇರಬೇಕು. ಸಾಯಿಲು ಪ್ಲಸ್ ಸಣ್ಣ ಸಣ್ಣ ಕಲ್ಲು 140 mm ಲೆಕ್ಕಕ್ಕೆ ಆ ಥರ ಮಿಕ್ಸ್ ಇದ್ರೆ ನೀವು ಯೂಸ್ ಮಾಡಿದ್ರೆ ಭಾರಿ ಚೆನ್ನಾಗಿರುತ್ತೆ. ಬ್ಲ್ಯಾಕ್ ಕಾಟನ್ ಸಾಯಿಲು ಬ್ಯಾಕ್ ಫಿಲ್ಲಿಂಗಿಗೆ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಎರೆಮಣ್ಣು ಅಂತೀವಲ್ಲ ನಾವು, ಎರೆಮಣ್ಣು ಯಾವಾಗಲೂ ಯೂಸ್ ಮಾಡಕ್ಕೆ ಹೋಗಬೇಡಿ. ಆದಷ್ಟು ಐತಲ್ಲ ಗ್ರಾವೆಲ್ಲು, ಮೊರಮ್, ರೆಡ್ ಸಾಯಿಲ್ ಟೈಪ್ ಯೂಸ್ ಮಾಡಿ. ಬರೇ ಕಟಕ್ ಮಾತ್ರ ಯೂಸ್ ಮಾಡಕ್ಕೆ ಹೋಗಬೇಡಿ. ಕಟಕ್ ಚಲೇಗ ಅಂತ ಕೇಳ್ತಾ ಇದ್ದಾರೆ, ಕಟಕ್ ನಹಿ ಚಲೇಗ. ಕಟಕಲ್ಲಿ ನೀವು ಐತಲ್ಲ ಯಾವಾಗಲೂ ಏನು ಮಾಡಿ ಅಂದ್ರೆ ಅದ್ರ ಜೊತೆಗೆ ಸಾಯಿಲ್ ಮಿಕ್ಸ್ ಮಾಡಿ ಯೂಸ್ ಮಾಡಬೇಕು. ರುದ್ರಪ್ಪ ಇಚ್ಚಂಗಿಯವರು ಮತ್ತೊಂದು ಮೆಸೇಜ್ ಮಾಡಿದ್ದಾರೆ, ಒಳಾಯ 19.3 ಇಂಟು 25. ಓಕೆ, ಯಾವ ಫೇಸ್ ಬರುತ್ತೆ ಅಂತ ನಮಗೆ ತಿಳಿಸಿಲ್ಲ. ಅಂದ್ರೆ ಉತ್ತರ, ಪೂರ್ವ, ಪಶ್ಚಿಮ, ದಕ್ಷಿಣ ಯಾವ ಫೇಸ್ ಬರುತ್ತೆ ಅಂತ ಹೇಳಿಲ್ಲ ಒಳಾಯದ್ದು. ಸೊ 19 23ರಲ್ಲಿ ನೀವು 2 BHK ಮನೆ ಮಾಡಬಹುದು. 2 BHK ಮನೆ ಅಂದ್ರೆ ನಿಮಗೆ 2 ಬೆಡ್ರೂಮು, ಹಾಲ್, ಕಿಚನ್, ಪೂಜಾ ರೂಮು ಇಂಥವೆಲ್ಲ ಮಾಡ್ಕೋಬಹುದು, ಚೆನ್ನಾಗಿ ಬರುತ್ತೆ. ಸೊ ಯಾವ ಫೇಸ್ ಅಂತ ನೋಡಿ, ಅದು ಒಂದು ಫೇಸ್ ತಿಳಿಸಿದ್ರೆ ಇನ್ನೂ ಡೀಟೇಲ್ ಆಗಿ ನಿಮಗೆ ಪ್ಲಾನ್ ಬೇಕಾದ್ರೂ ನಾವೇ ಮಾಡ್ಕೊಡ್ತೀವಿ. ಯಾವ ಸಿಟಿ ಅಂತ ಹೇಳಿದ್ರೆ ಕನ್ಸ್ಟ್ರಕ್ಷನ್ ನೋಡೋಣ, ಯಾವ್ದು ನೋಡ್ಕೊಂಡು ಮಾಡ್ಕೊಡ್ಬೋದು. ಪುನೀತ್ BN ಅನ್ನೋರು ಮೆಸೇಜ್ ಮಾಡಿದ್ದಾರೆ, 1200 ಸ್ಕ್ವೇರ್ ಫೀಟಲ್ಲಿ ಎಷ್ಟು ಸ್ಕ್ವೇರ್ ಫೀಟ್ ಮನೆ ಕಟ್ಬಹುದು ಲೀಗಲ್ ಆಗಿ? ನೋಡಿ, ನೀವು ಲೀಗಲ್ ಆಗಿ ಕೇಳ್ತಾ ಇದ್ದೀರಾ ಅಂದ್ರೆ ಸ್ಯಾಂಕ್ಷನ್ ಪ್ಲಾನ್ ಪ್ರಕಾರ ಎವ್ರಿ ಕಾರ್ನರ್ಸ್ ಅಂದ್ರೆ ನಿಮಗೆ ಈಗ ನಿಮ್ದು ಈಸ್ಟ್ ಫೇಸ್ ಮನೆ ಇದೆ ಅಂತ ತಿಳ್ಕೊಳ್ಳಿ for example. So north, south ಮತ್ತೆ ಪಶ್ಚಿಮ ಕಡೆ ನೀವು ಒಂದೊಂದು ಮೀಟರ್ ಜಾಗ ಬಿಡಬೇಕಾಗುತ್ತೆ. ಫ್ರಂಟಿಗೆ ನೀವು ಅರೌಂಡ್ ಐತಲ್ಲ 1.5 ಮೀಟರ್ ಜಾಗ ಬಿಡಬೇಕಾಗುತ್ತೆ ಲೀಗಲಿ ನೀವು ಹೋಗ್ತಾ ಇದ್ದೀರಾ ಅಂದ್ರೆ. ಅಂದ್ರೆ 3.25 ಫೀಟು, 3.25 ಅಡಿ, 3.25 ಅಡಿ, ಮೂರು ಕಡೆ ಬಿಟ್ಟು ಫ್ರಂಟಿಗೆ ನೀವು ಅಗೇನ್ ಐತಲ್ಲ 5 ಫೀಟ್ ಮೇಲೆ ಐತಲ್ಲ ಜಾಗ ಬಿಡಬೇಕಾಗುತ್ತೆ. ಸೊ ಇದು ಐತಲ್ಲ ಲೀಗಲ್ ಪ್ರಕಾರ ಕನ್ಸ್ಟ್ರಕ್ಷನ್ ಆಗುತ್ತೆ 1000 ಸ್ಕ್ವೇರ್ ಫೀಟ್ ಮನೆಗೆ. ಲಕ್ಕಿ ಗೇಮರ್ಸ್ನವರು ಮತ್ತೊಂದು ಮೆಸೇಜ್ ಮಾಡಿದ್ದಾರೆ, सर प्लिंथ बीम के नीचे ब्रिक वर्क के लिए कंक्रीट सॉलिड ब्लॉक यूज कर सकते हैं क्या? प्लिंथ बीम के नीचे सॉलिड ब्लॉक्स यूज कर सकते हैं क्या? ಲಕ್ಕಿ ಗೇಮರ್ಸ್ ರವರಿಗೆ ನಾನು ಪರ್ಸ್ನಲಿ ಸಜೆಸ್ಟ್ ಮಾಡ್ಬೇಕಂದ್ರೆ, ನೀವು ಐತಲ್ಲ ಯಾವಾಗಲೂ ಸೈಜ್ ಕಲ್ ಯೂಸ್ ಮಾಡಿ. ಬ್ರಿಕ್ ವರ್ಕು ಆಮೇಲೆ ಸಾಲಿಡ್ ಬ್ಲಾಕ್ಸ್ಗಿಂತ ಬೆಟರ್ ಲೈಫ್ ನಿಮಗೆ ಬೇಕಂದ್ರೆ ಯಾವಾಗಲೂ ಐತಲ್ಲ ನೀವು ಸೈಜ್ ಸ್ಟೋನ್ ಯೂಸ್ ಮಾಡಬೇಕು. ಅಂದ್ರೆ ಮೊದಲು ಬೌಲ್ಡರ್ಸ್ ಯೂಸ್ ಮಾಡಿ ಲೆವೆಲಿಗೆ, ಆಮೇಲೆ ಐತಲ್ಲ ಸೈಜ್ ಸ್ಟೋನ್ ಒಂದು 2 to 3 course ನೀವು ಯೂಸ್ ಮಾಡಿದ್ರೆ, ಸೊ ಯಾವಾಗ್ಲೂ ನೀರಿಂದು ಡ್ಯಾಂಪ್ನೆಸ್ ಇರುತ್ತಲ್ಲ ಮಣ್ಣಲ್ಲಿ, ಸೊ ಅದು ಐತಲ್ಲ ಡೈರೆಕ್ಟ್ ನಿಮಗೆ ಸಾಲಿಡ್ ಬ್ಲಾಕ್ಸಿಗಾಗಲಿ ಬ್ರಿಕ್ಸಿಗಾಗಲಿ ಅದು ಐತಲ್ಲ ಡ್ಯಾಂಪ್ನೆಸ್ ಹಿಡಿಯುತ್ತೆ. ಸಾಲಿಡ್ ಬ್ಲಾಕ್ಸ್ ಅಂದ್ರೆ ನಿಮಗೆ ಕಲ್ಲು ಸೈಜ್ ಸ್ಟೋನು ಹಿಡಿಯೋದಿಲ್ಲ. ಸೊ ಹಾಗಾಗಿ ಐತಲ್ಲ ಫೌಂಡೇಶನ್ ಕೆಳಗೆ ಯಾವಾಗ್ಲೂ ಸೈಜ್ ಸ್ಟೋನು ಬಂಡೆ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ as compare to solid blocks or bricks. So ಅದಕ್ಕೆ ಐತಲ್ಲ ಯಾವಾಗಲೂ ಸೈಜ್ ಸ್ಟೋನ್ ಪ್ರಿಫರ್ ಮಾಡ್ತಾ ಇದ್ದೀನಿ ನಾನು. ಸೊ ಹಾಗಾಗಿ ನೀವು ಐತಲ್ಲ ಸೈಜ್ ಸ್ಟೋನ್ ಯೂಸ್ ಮಾಡಿದ್ರೆ ಬೆಟರ್ ಇರುತ್ತೆ as compare to solid blocks or red bricks.
ಯೂಸ್ ಮಾಡೋಕ್ಕೆ ನೀವು ಯೂಸ್ ಮಾಡಬಹುದು. ನಿಮಗೆ ಒಳ್ಳೆ ಲೈಫ್ ಬೇಕಂದ್ರೆ ಮನೆಗೆ ಸೈಜ್ ಸ್ಟೋನ್ ಯೂಸ್ ಮಾಡಿ. Sahil, thank you for giving response. Okay, ನಮ್ಮ ಕಡೆಯಿಂದನೂ thank you for ನಿಮ್ದು ರೆಸ್ಪಾನ್ಸು, ನಾವು ಲೈವ್ ಬಂದಿದ್ದಕ್ಕೆ ನಿಮ್ಗೂ ನಾವು thanks ಹೇಳ್ತೀವಿ. ಸೊ ಉಮರ್ ಶಾಬಾಜ್ನವರು ನಮಗೊಂದು ಮೆಸೇಜ್ ಮಾಡಿದ್ದಾರೆ, sir CNC cutting MH sheet minimum thickness and how much it can cost per square feet. CNC cutting ಬಂದರೆ ನಿಮಗೆ ಒನ್ ಸ್ಕ್ವೇರ್ mm ಅಂದರೆ ಸಾರಿ 1 mm ಇಂದನೂ ನಿಮಗೆ ಸ್ಟಾರ್ಟ್ ಆಗಿದೆ. ಸೊ 1 mm ಇಂದ ಹಿಡಿದು ನಿಮಗೆ 4 mm ತನಕನೂ ಚಾರ್ಜಸ್ಸು ಇದ್ರದ್ದು ಸೆಪ್ರೇಟ್ ಸೆಪ್ರೇಟ್ ಇದೆ. ಥಿಕ್ನೆಸ್ಸು ನೀವು 1 mm ಇಂದ ಜಾಸ್ತಿ ನಾವು ಏನು ಮಾಡ್ತಾ ಇರ್ತೀವಿ ಅಂದರೆ ಗೇಟಿಗಾಗಲಿ, ಸೊ ನಾವು ಹೊರಗಡೆ ಎಲ್ಲೋ ಸ್ವಲ್ಪ ಅಟ್ರಾಕ್ಟ್ ಮಾಡ್ಬೇಕಂತ ಇರ್ತೀವಿ ವಿಸಿಬಿಲಿಟಿಗೆ, ಅಲ್ಲಿ ಮಾತ್ರ ನಾವು ಐತಲ್ಲ ಯೂಸ್ ಮಾಡ್ತಾ ಇದ್ದೀವಿ 1 mm CNC cutting sheet. ನೀವು 4 mm ಹೋಗ್ತಾ ಇದ್ದೀರಾ ಅಂದರೆ ಅಗೇನ್ it cost ಜಾಸ್ತಿ ಆಗುತ್ತೆ. ಸೊ 1 mm ಇಂದ ಅರೌಂಡ್ ನಿಮಗೆ 160ಯಿಂದ 180 ರುಪೀಸಿಗೆ ಸ್ಕ್ವೇರ್ ಫೀಟ್ ಲೆಕ್ಕ ಐತಲ್ಲ ಇವರು CNC with material ಜೊತೆಗೆ ಚಾರ್ಜ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಪ್ರಕಾರ ಐತಲ್ಲ 4 ಸ್ಕ್ವೇರ್ mm ಗೆ ನಿಮಗೆ 300ರಿಂದ 380 ರೂಪಾಯಿ ತನಕ ಚಾರ್ಜಸ್ ಇದೆ ಡಿಫ್ರೆಂಟ್ ಡಿಫ್ರೆಂಟ್ ಏರಿಯಾದಲ್ಲಿ. ಸೊ ಇದು ನೀವು ಯಾವ ತರ ಕಟಿಂಗ್ ಮಾಡ್ತಾ ಇದ್ದೀರಾ, ಯಾವ ತರ ಗೇಜಿನ ಮಟೀರಿಯಲ್ ಯೂಸ್ ಮಾಡ್ತಾ ಇದ್ದೀರಾ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ಯಾಕಂದ್ರೆ ಗೋವಾ ಮಟೀರಿಯಲ್ಗೆ ಜಾಸ್ತಿ ಇರುತ್ತೆ, ನೀವು ಜಿಂದಾಲು ಮತ್ತೆ ಟಾಟಾ ಮಟೀರಿಯಲ್ ತಗೊಂತಾ ಇದ್ದೀರಾ ಅಂದ್ರೆ ಅದ್ರ ಕಾಸ್ಟ್ ಜಾಸ್ತಿ ಇರುತ್ತೆ. ಇದ್ರಾಗ ಅಪೋಲೋನು ಬರುತ್ತೆ, ಅದನ್ನು ಚೆನ್ನಾಗಿರುತ್ತೆ, ಯೂಸ್ ಮಾಡ್ಕೋಬಹುದು. ರುದ್ರಪ್ಪ ಹೆಚ್ಚಂಗಿ ಅವರು ಮೆಸೇಜ್ ಮಾಡಿದ್ದಾರೆ, ಉತ್ತರ ದಕ್ಷಿಣ 25, ಪೂರ್ವ ಪಶ್ಚಿಮ 19.3. ಓಕೆ, ಉತ್ತರ ದಕ್ಷಿಣ 25 ಆಗಿದೆ, ಪೂರ್ವ ಪಶ್ಚಿಮ 19.3 ಇದೆ. ರೋಡ್ ಯಾವ ಕಡೆ ಇದೆ ಅಂತ ಅದು ತಿಳಿಸ್ಕೊಡಿ ಅಂತ ಹೇಳಿದ್ದೆ ನಾನು. ಯಾಕಂದ್ರೆ ಉತ್ತರ ದಕ್ಷಿಣ 25 ಓಕೆ, ಪೂರ್ವ ಪಶ್ಚಿಮ 19.3 ಓಕೆ. ಸೊ ರೋಡು ಉತ್ತರಕ್ಕಿದೆನಾ, ದಕ್ಷಿಣಕ್ಕಿದೆನಾ, ಪೂರ್ವಕ್ಕಿದೆನಾ, ಪಶ್ಚಿಮಕ್ಕಿದೆ ಅಂತ ನೋಡ್ಕೊಳ್ಳಿ. ಆದ್ರೆ ನೀವು 19.25 25 ಅಂದ್ರೆ ನೀವು 1 BHK ಮನೆ ಆರಾಮಾಗಿದ್ರಾಗೈತಲ್ಲ ಕುಂದಿರ್ಸ್ಕೋಬಹುದು, ಚೆನ್ನಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಈ ತರ ಡೌಟ್ಸ್ ಯಾರ್ಯಾರು ಏನೇನು ಕೇಳ್ತಾ ಇದ್ದಾರೆ ನಾವು ಆದಷ್ಟು ನಮ್ಮ ಕಡೆಯಿಂದ ರೆಸ್ಪಾನ್ಸ್ ಮಾಡ್ತಾ ಇದೀವಿ. ಸೊ ಇನ್ನೂ ಯಾರ್ಯಾರ ಡೌಟ್ಸ್ ಇದೆ ಕ್ಲಾರಿಫೈ ಮಾಡ್ಕೋಬೇಕಂದ್ರೆ ಇನ್ನೊಂದು 10 ಮಿನಿಟ್ಸ್ ಅವರಿಗೆ ಪ್ರೊವೈಡ್ ಮಾಡ್ಕೊಡ್ತೀವಿ. ಸೊ ನಾವು ಇವತ್ತು ಸಂಡೇ, ಸೊ ನಾವು ಸ್ವಲ್ಪ ಫ್ಯಾಮಿಲಿ ಜೊತೆಗೆ ಔಟ್ ಆಫ್ ಸ್ಟೇಷನ್ ಹೋಗ್ತಾ ಇದೀವಿ. ಸೊ ಈಗ ಶ್ರವಣಕ್ಕೆ ಪ್ರಾಜೆಕ್ಟ್ಸ್ ಇದಾವೆ. ಸೊ ಇನ್ನು ಯಾರಿಗಾರ ಪ್ರಾಜೆಕ್ಟ್ಸ್ ಮಾಡೋರು ಮಾಡ್ಕೊಂತ ಇದ್ರೆ ಹೊಸ ಹೊಸವು, ನಾವು ಐತಲ್ಲ ಅವ್ರಿಗೂ ಪ್ರಾಜೆಕ್ಟ್ಸ್ ಮಾಡ್ಕೊಡ್ತೀವಿ. ಪ್ಲಾನಿಂಗ್, ಡಿಸೈನಿಂಗ್, ಕನ್ಸ್ಟ್ರಕ್ಷನ್ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಡೈರೆಕ್ಟ್ ನಮ್ಮ ವಿಡಿಯೋದಲ್ಲಿ ನಂಬರ್ ಎಲ್ಲ ನಾವು ಶೇರ್ ಮಾಡ್ತಾನೆ ಇರ್ತೀವಿ. ಸೊ ರುದ್ರಪ್ಪ ಇಚ್ಚಂಗಿ ಅವರು ಮೆಸೇಜ್ ಮಾಡಿದ್ದಾರೆ ಉತ್ತರಕ್ಕಿದೆ ಅಂತ. ಸೊ ಉತ್ತರಕ್ಕಿದೆ ಅಂದ್ರೆ ನೀವು ಇದರಲ್ಲಿ ಆರಾಮಾಗಿ ಒಂದು 19 ಪಾಯಿಂಟು 2 5 into 25 ನಿಮಗೆ ಒಂದು ಹೆಚ್ಚು ಕಡಿಮೆ ಒಂದು 5 ಚದರ ಮನೆ ಆಗುತ್ತೆ. ಇದು ಒಂದು 11 ಲಕ್ಷ ರೂಪಾಯಿದಲ್ಲಿ ಆರಾಮಾಗಿ ನೀವು ಒಂದು ಸಿಂಗಲ್ ಫ್ಲೋರ್ ಲೆಕ್ಕ ಮನೆ ಕಟ್ಕೋಬಹುದು ರುದ್ರಪ್ಪ ಇಚಂಗಿ ಅವರು. ಸೊ ಇದರೊಳಗೆ ನಿಮಗೆ ಒಂದು ಬೆಡ್ರೂಮು, ಹಾಲು, ಕಿಚನ್ನು, ಪೂಜಾ ರೂಮು, ಸೊ ಒಂದು ನಿಮಗೆ ಜನರಲ್ ಟಾಯ್ಲೆಟ್, ಒಂದು ಔಟ್ ಸೈಡು ಸ್ಟೇರ್ ಕೇಸ್, ಇಷ್ಟು ಮಾತ್ರ ನೀವು ಆರಾಮಾಗಿ ಇದ್ರಾಗ ಮಾಡ್ಕೋಬಹುದು, ಏನು ತೊಂದರೆ ಇಲ್ಲ. ಇದು ಐತಲ್ಲ ನಿಮಗೆ ಒಂದು ಸಿಂಗಲ್ ಫ್ಲೋರ್ ಕಟ್ಟಕ್ಕೆ ಅರೌಂಡ್ ನಿಮಗೆ ಒಂದು 11 ಲಕ್ಷ ರೂಪಾಯಿ ಬೇಕಾಗುತ್ತೆ. ಸೊ ಇನ್ನು ಯಾರು ಫ್ರೆಂಡ್ಸು ಡೌಟ್ಸ್ ಇದ್ದರೆ ಇನ್ನು ಕೇಳ್ಕೋಬಹುದು. ಸೊ ಆಲ್ಮೋಸ್ಟ್ ನಾವು ಯಾರ್ಯಾರು ನಮಗೆ ಮೆಸೇಜ್ ಮಾಡಿದ್ದೀರಾ, ಸೊ ನಾವು ಆಲ್ಮೋಸ್ಟ್ ಅವರಿಗೆ ಡೌಟ್ಸ್ ಎಲ್ಲ ಕ್ಲಾರಿಫೈ ಮಾಡಿಕೊಟ್ಟಿದ್ದೀವಿ. ಸೊ ಈಗ ಅಟ್ ಪ್ರೆಸೆಂಟು ನಮ್ಮದು ಬೆಂಗಳೂರು, ದಾವಣಗೆರೆ ಎರಡು ಕಡೆ ಆಫೀಸ್ ಇದೆ. ಸೊ ಕೆಲಸ ನಮ್ಮದು ತುಮಕೂರು, ಬೆಂಗಳೂರು, ಮೈಸೂರು, ದಾವಣಗೆರೆ ನಿಯರ್ ಬೈ ಹರಪನಹಳ್ಳಿ, ರಾಣೆಬೆನ್ನೂರು ಈ ಕಡೆ ಎಲ್ಲ ನಡೀತಾ ಇದ್ದಾವೆ. ಸೊ ಎರಡು ಕಡೆನೂ ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ, ಆಫೀಸ್ ಇದೆ. ಸೊ ಇನ್ನು ಹೇಳಬೇಕಂದ್ರೆ ದಾವಣಗೆರೆ ಕಡೆ ಆ ಕಡೆ ಎಲ್ಲ ನಾವು ಅರೌಂಡ್ ಒಂದು 2200 ರೂಪಾಯಿ ತನಕನೂ ತಗೊತಾ ಇದ್ದೀವಿ ಸ್ಕ್ವೇರ್ ಫೀಟು. ಸೊ ಒಳ್ಳೆ ಕ್ವಾಲಿಟಿ ಪ್ರೀಮಿಯಂ ಮಟೀರಿಯಲ್ಲೇ ಹಾಕ್ತಾ ಇದ್ದೀವಿ. ಸೊ ಇನ್ನು ಅಲ್ಲಿ ಯಾರಿಗಾರ ಪ್ಲಾನಿಂಗ್, ಡಿಸೈನಿಂಗ್, ಕನ್ಸ್ಟ್ರಕ್ಷನ್ ಬೇಕಂದ್ರೆ ಮೆಸೇಜ್ ಮಾಡ್ಕೋಬಹುದು, ಮಟೀರಿಯಲ್ ಕಾಂಟ್ರಾಕ್ಟ್ ಬೇಕಂದ್ರೂ ಮಾಡ್ಕೊಡ್ತಾ ಇದ್ದೀವಿ. ಸೊ ಇಲ್ಲಿ ಬೆಂಗಳೂರಲ್ಲಿ ಅಂದ್ರೆ ನಿಮಗೆ JP ನಗರಲ್ಲಿ ಚೆನ್ನಹಳ್ಳಿ ಹತ್ರ ಇದೆ ಆಫೀಸು. ಸೊ ಇಲ್ಲೂ ಐತಲ್ಲ ನೀವು ಡೈರೆಕ್ಟ್ ವಿಸಿಟ್ ಮಾಡ್ಕೋಬಹುದು. ಸೊ ಇಲ್ಲಿ ಐತಲ್ಲ ನಿಮಗೆ ಒಳ್ಳೆ ಒಳ್ಳೆ ಕನ್ಸ್ಟ್ರಕ್ಷನ್ ಪ್ರೀಮಿಯಮ್ ಒಂದು 5 ಫ್ಲೋರ್ 6 ಫ್ಲೋರ್ ತನಕನೂ ಮಾಡ್ಕೊಡ್ತಾ ಇದ್ದೀವಿ. ಸೊ ನಿಯರ್ ನಿಮಗೆ ಯಲಚೇನಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಇದೆ ಆಫೀಸು. ಸೊ ಇನ್ನು ಫ್ರೆಂಡ್ಸ್ ಯಾರಿಗಾರ ಡೌಟ್ಸ್ ಇದ್ರೆ ಕೇಳ್ಕೋಬಹುದು. ಇನ್ನೊಂದು 5 ಮಿನಿಟ್ಸ್ ಲೈನಲ್ಲಿ ಲೈವ್ ಆಗಿರ್ತೀವಿ. ಸೊ ಈಗ ಟಾಪ್ ಫ್ಯಾನು ಇದ್ರಾಗೆ ಯಾರಂತ ಒಂದು ತೋರಿಸ್ತಾ ಇದೆ. ಸೊ ನಮಗೆ ರವಿಚಂದ್ರ ಎನ್ ಅವರು 70, ರವಿಚಂದ್ರ ಎನ್ ಅವ್ರದ್ದು ಟಾಪ್ ಫ್ಯಾನಲ್ಲಿ ಇದ್ರಾಗ ತೋರಿಸ್ತಾ ಇದೆ. ರುದ್ರಪ್ಪ ಅನ್ನೋರ್ದು ಅವ್ರದ್ದು ಒಂದು ಟಾಪ್ ಅಲ್ಲಿ ಬಂದಿದೆ, ನಮ್ಮ ಸೆಕೆಂಡ್ ಟಾಪ್ ಅಲ್ಲಿ ಬಂದಿದೆ. ಲಕ್ಕಿ ಗೇಮರ್ಸ್ ಅನ್ನೋರ್ದು ಅವ್ರದ್ದು ಥರ್ಡ್ ಪೊಸಿಷನ್ ಅಲ್ಲಿ ತೋರಿಸ್ತಾ ಇದೆ, ಥರ್ಡ್ ಟಾಪ್ ಅಲ್ಲಿ. ಸೊ ಮಾಹಿ ವಿಲಾಗ್ ಅನ್ನೋರ್ಗೆ ಫೋರ್ತ್ ಪ್ಲೇಸ್ ಅಲ್ಲಿ ಬಂದಿದೆ. ಸೊ ಸಾಹಿಲ್ ಅನ್ನೋರ್ದು ಫಿಫ್ತ್ ಪ್ಲೇಸು, ಶಾಬಾಜ್ ಅನ್ನೋರ್ದು ಸಿಕ್ಸ್ತ್, ಶಬ್ಬೀರ್ ಅನ್ನೋರ್ದು ಸೆವೆಂತ್, ಪುನೀತ್ ಅನ್ನೋರ್ದು 8, ಮನೋಜ್ ಅನ್ನೋರ್ದು 9, ಆಮೇಲೆ 10ನೇದು ಪ್ರಶಾಂತ್ ಅನ್ನೋರ್ದು. ಸೊ ಇವತ್ತಿಂದು ಇದು ಫ್ಯಾನ್ಸ್ ಫಾಲೋವಿಂಗ್ ಇಂದು ಇವತ್ತೆಲ್ಲ ಡೀಟೇಲು. ಸೊ ಇನ್ನೊಂದು ಮೆಸೇಜ್ ಬಂದಿದೆ, ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಅನ್ನೋರು ಕನ್ನಡದ ಅಭಿಮಾನಿಗಳು ಮೆಸೇಜ್ ಮಾಡಿದ್ದಾರೆ. ಸೊ ನಾವು ಕನ್ನಡ ಅಭಿಮಾನಿಗಳು. ಸೊ 30-40ರಲ್ಲಿ 2 ಇಂಡಿವಿಜುವಲ್ ಡೂಪ್ಲೆಕ್ಸ್ ಮನೆಗೆ ಎಷ್ಟಾಗುತ್ತೆ?
Two brothers house. So ಇದು ಕನ್ನಡವೇ ಸತ್ಯ ಅನ್ನೋರು, ನಮ್ಮ ಕನ್ನಡವೇ ನಿತ್ಯ ಅನ್ನೋರು, ಅವರು ಒಂದು ಯಾವ ಏರಿಯಾದಲ್ಲಿ ಇದೆ ಅಂದ್ರೆ ಬೆಂಗಳೂರಲ್ಲಿ ಬರುತ್ತಾ, ಯಾವ ಸಿಟಿಯಲ್ಲಿ ಬರುತ್ತೆ ಅಂತ ನಿಮಗೆ ಹೇಳಿದ್ರೆ ಇನ್ನೂ ಅನುಕೂಲ ಆಗುತ್ತೆ ನಾವು ರೇಟ್ ಹೇಳ್ಕೊಡಕ್ಕೆ. ಯಾಕಂದ್ರೆ ಡಿಪೆಂಡ್ ಅಪಾನ್ ಒಂದೊಂದು ಸಿಟಿಯಲ್ಲಿ ಒಂದೊಂದು ತರ ಕನ್ಸ್ಟ್ರಕ್ಷನ್ ಇದೆ, ಒಂದೊಂದು ರೇಟ್ ಇದೆ, ಒಂದೊಂದು ಮಟೀರಿಯಲ್ ಡಿಪೆಂಡ್ ಇದೆ. ಸೊ ಈಚ್ ಅಂಡ್ ಎವ್ರಿಥಿಂಗ್ ಒಂದೊಂದು ಏರಿಯಾ ಚೇಂಜ್ ಆಗ್ತಾ ಆಗ್ತಾ ಮಟೀರಿಯಲ್ ರೇಟ್ ಚೇಂಜ್ ಆಗಿದ್ದಾವೆ. ಸೊ ಈಗ ಬೆಂಗಳೂರಲ್ಲಿ ಕಂಪೇರ್ ಮಾಡಿದ್ರೆ 1100 ರೂಪಾಯಿ, 1200 ರೂಪಾಯಿ ಗಾರೆಯವ್ರು ತಗೊಂತಾ ಇದ್ದಾರೆ ಅಂದ್ರೆ ದಾವಣಗೆರೆಯಲ್ಲಿ 900 ರೂಪಾಯಿ ಲೆಕ್ಕಕ್ಕೆ ತಗೊಂತಾ ಇದ್ದಾರೆ. ಸೊ ಹಾಗಾಗಿ ಒಂದೊಂದು ಕಡೆ ಒಂದೊಂದು ರೇಂಜ್ ಅಲ್ಲಿ ಮಟೀರಿಯಲ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ನಮಗೆ ಕನ್ನಡವೇ ಸತ್ಯ ಅನ್ನೋರ್ದು ಒಂದು ಯಾವ ಸಿಟಿ ಅಂತ ನಮಗೆ ತಿಳಿಸ್ಕೊಟ್ರೆ ನಮಗೆ ಹೇಳಕ್ಕೆ ಇನ್ನೂ ಅನುಕೂಲ ಆಗುತ್ತೆ. ಒಂದು ಲಂಸಮ್ ಹೇಳ್ಬೇಕಂದ್ರೆ ಅವರಿಗೆ 30-40 ಒಂದು ಇಂಡಿವಿಜುವಲ್ ಹೌಸ್ ಎಷ್ಟಾಗುತ್ತೆ ಅಂದ್ರೆ ಒಂದು ಆಗುತ್ತೆ ನಿಮಗೆ ಒಂದು 46 ಲಕ್ಷ ರೂಪಾಯಿ ತನಕ. 30-40, 30-40 ಅಂದ್ರೆ ನಿಮಗೆ ಅರೌಂಡ್ 1200 ಸ್ಕ್ವೇರ್ ಫೀಟು ಇಂಟು ಒಂದು ನಿಮಗೆ ಅರೌಂಡ್ 48ರಿಂದ 50 ಲ್ಯಾಕ್ಸ್ ತನಕ ಆರಾಮಾಗಿ ಆಗುತ್ತೆ. ಒಂದು ಎವರೇಜ್ ಆಗಿ ಹೇಳ್ಬೇಕಂದ್ರೆ ನಿಮಗೆ 48 to 50 lakh rupees so duplex ಮನೆಗೆ ಆಗುತ್ತೆ. ಟೂ ಬ್ರದರ್ಸಿಗೆ ಅಂದ್ರೆ ಅಕ್ಕಪಕ್ಕದಲ್ಲಿದೆ ಅಂದ್ರೆ ಇನ್ನೂ ಒಂದು ರೇಟಲ್ಲಿ ನೋಡಿ ಮಾಡ್ಕೊಡ್ತಾರೆ. ಸೊ ಡಿಪೆಂಡು ನೀವು ಯಾವ್ಯಾವ ಥರ ಮಟೀರಿಯಲ್ ಯೂಸ್ ಮಾಡ್ತಾ ಇದ್ದೀರಾ, ಯಾವ್ಯಾವ ಥರ ನಿಮ್ಮ ರಿಕ್ವೈರ್ಮೆಂಟ್ ಇದೆ, ಸೊ ಅದರೊಳಗೆ ನೀವು ಏನೇನು ಮಾಡ್ಬೇಕಂತ ಇದ್ದೀರಾ, ಎಂಥ ಇಂಟೀರಿಯರು ಏನಿರುತ್ತೆ ಅದ್ರ ಮೇಲೆ ಎಲ್ಲ ಐತಲ್ಲ ಕಾಸ್ಟು ವೇರಿಯೇಷನ್ ಆಗ್ಕೊಂತ ಹೋಗುತ್ತೆ. ಸೊ ಒಂದು ಎವರೇಜ್ ಅಂದರೆ ನಿಮಗೆ ಒಂದು 30-40ಯಲ್ಲಿ ಒಂದು 48 to 50 lakhs ಐತಲ್ಲ ನಿಮಗೆ ಕನ್ಸ್ಟ್ರಕ್ಷನ್ ವರ್ಕಿಗೆ ಬೇಕಾಗುತ್ತೆ. ಸೆಪರೇಟ್ ನಿಮಗೆ ಐತಲ್ಲ ಇಂಟೀರಿಯರ್ ವರ್ಕಿಗೆ ಮತ್ತೆ ಸೆಪರೇಟ್ ಆಗುತ್ತೆ. ಸೊ ಈ ಥರ ಐತಲ್ಲ ಕನ್ಸ್ಟ್ರಕ್ಷನ್ ಬಗ್ಗೆ ಇನ್ನೂ ಬಹಳ ಹೊಸ ಹೊಸ ಐಟಮ್ಸ್ ಬಂದಿದ್ದಾವೆ ಈಗ. ಸೊ ನೀವು ಸಿಮೆಂಟಿಂದ ಹಿಡಿದು ಜಲ್ಲಿ, ಅಗ್ರಿಗೇಟು, ಆಮೇಲೆ ನಿಮಗೆ ಸ್ಟೀಲು. ಈಗ ಸ್ಟೀಲ್ ಹೇಳಬೇಕಂದ್ರೆ ಸೊ ಇನ್ನೊಂದು ಹೊಸ ಒಂದು ಮಾಡೆಲ್ ಈಗ ಐಟಮ್ ಮಟೀರಿಯಲ್ ಬಂದಿದೆ. ಈಗ ನಾವು ಇನ್ನೂ ತನಕ TMT use ಮಾಡ್ತಿದ್ವಿ, ಈಗ TMX ಬಂದಿದೆ. ಆಮೇಲೆ ಇನ್ನೊಂದು FGC rebars ಅಂತ ಇದೆ. ಸೊ ಅದ್ರ ಬಗ್ಗೆನೂ ನಾವು ಈಗ ಡೀಟೇಲ್ ಆಗಿ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಅದನ್ನು ಐತಲ್ಲ ಈಗ ಬಿಲ್ಡಿಂಗ್ ಕಾಂಟ್ರಾಕ್ಟಿಗೆಲ್ಲ ಯೂಸ್ ಮಾಡ್ತಾ ಇದ್ದಾರೆ FGC rebars ಅಂತ. ಅದು ಗ್ಲಾಸ್ ರಿನ್ಫೋರ್ಸ್ ಮಟೀರಿಯಲ್ ಅದು. ಸೊ ಹಾಗಾಗಿ ಇಂಟೀರಿಯರ್ ಬೇಕಾದಷ್ಟು ಐಟಮ್ ಬಂದಿದ್ದಾವೆ. ಸೊ ಯಾರ್ಯಾರು ಹೊಸ ಮನೆ ಮಾಡ್ಕೋಬೇಕಂತ ಇದ್ದೀರಾ, ಸೊ ಸುಮ್ಮನೆ ಆ ಹಳೆ ಟೈಪು POP, ಹಳೆ ಟೈಪು ಕನ್ಸ್ಟ್ರಕ್ಷನ್ನು ಮಾಡ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಕಡಿಮೆ ರೇಟಲ್ಲೇ ನಿಮಗೆ ಒಳ್ಳೆ ಒಳ್ಳೆ ಇಂಟೀರಿಯರ್ ಐಟಮ್ ಬಂದಿದ್ದಾವೆ. ಸೊ ಒಳ್ಳೆ ಒಳ್ಳೆ ಲೈಟಿಂಗ್ಸ್ ಇದ್ದಾವೆ, ಒಳ್ಳೆ ಫ್ಲೋರಿಂಗ್ ಬಂದಿದ್ದಾವೆ, ಸ್ಮಾರ್ಟ್ ಡಿಫ್ರೆಂಟ್ ಡಿಫ್ರೆಂಟ್.
ಎಲ್ಲ ಐಟಮಲ್ಲೂ ಹೊಸ ಐಟಮ್ಸ್ ಇದಾವೆ. ಸೊ ಎಲ್ಲ ಐಟಮ್ ಹೊಸ ಹೊಸ ಇರೋದನ್ನ ಯೂಸ್ ಮಾಡಿಕೊಂಡು ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳಿ. ಸೊ ಏನು ಡೌಟ್ಸ್ ಇದ್ರೂ ನಾವು ಈಗ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಹಳೆ ಐಟಮ್ ಕಂಪೇರ್ ಮಾಡಿದ್ರೆ ಹೊಸ ಐಟಮ್ ಏನೇನಿದಾವೆ, ಹೊಸ ಮಾರ್ಕೆಟಲ್ಲಿ ಯಾವ್ಯಾವ ಥರ ಟ್ರೆಂಡಿಂಗ್ ನಡೀತಾ ಇದೆ ಅಂತ ಆ ಥರನೂ ನೀವು ಅದು ನೋಡಿಕೊಂಡು ನಿಮ್ಮ ಮನೆಯ ಥರ ಅಡಾಪ್ಟ್ ಮಾಡ್ಕೋಬಹುದು. ಸೊ ಎಲ್ಲರೂ ಈಗ Live ಬಂದಿದ್ದಕ್ಕೆ, ಮೆಸೇಜ್ ಮಾಡಿದ್ದಕ್ಕೆ ನಮ್ಮ ಫ್ರೆಂಡ್ಸಿಗೆ ಧನ್ಯವಾದಗಳು. ನಾವು ಫಸ್ಟ್ ಟೈಮ್ Live ಬಂದಿದ್ದು ನಿಮಗೋಸ್ಕರ. ಸೊ ಇನ್ನು ನೆಕ್ಸ್ಟು ಸಂಡೇ ಪ್ರಯತ್ನ ಮಾಡೋಣ, ಟೈಮ್ ಬಿಡುವು ಸಿಕ್ತಂದ್ರೆ ಮತ್ತೆ ನಾವು Live ಬರ್ತೀವಿ. ಸೊ ಆವಾಗ ರೆಡಿ ಇರಂತೆ. ಮತ್ತೆ ಏನಾದ್ರು ಡೌಟ್ಸ್ ಇದ್ರೆ ನೀವು ಐತಲ್ಲ ಕ್ಲಾರಿಫೈ ಮಾಡ್ಕೊಂಡಂತೆ. ಎಲ್ಲರಿಗೂ ಐತಲ್ಲ ಇವತ್ತು ಸಂಡೇ, ಸೊ ಹ್ಯಾಪಿ ಸಂಡೇ. ಎಲ್ಲರೂ ಇವತ್ತು ಆರಾಮಾಗಿ ರೆಸ್ಟ್ ಮಾಡಿ, ಫ್ರೀ ಮಾಡಿ, ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ. ಸೊ ಮತ್ತೆ ನಾವು ಹೊಸ ಹೊಸ ವಿಡಿಯೋಸ್ ಜೊತೆಗೆ ನಿಮಗೆ ಅಪ್ಡೇಟ್ ತಗೊಂಡು ಬರ್ತಾನೆ ಇರ್ತೀವಿ. ಸೊ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ. Thank you. ಎಲ್ಲರಿಗೂ ನಮಸ್ಕಾರ.